Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ಯಾವ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ ಫಿಶ್ ಕಬಾಬ್. ಫಿಶ್ ಕಬಾಬ್ ಅಂದರೆ ಮನೆಯಲ್ಲೇ ಇರತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ನಾವು ಹಾಕ್ಬಿಟ್ಟು ಯಾವ ರೀತಿ ಫಿಶ್ ಕಬಾಬನ್ನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆಗಲಿ ನಾನು ನಮ್ಮ ತವ್ರ ಮನೆ ಬಗ್ಗೆ ನಾನು ಹೇಳಿದ್ದೆ, ಹಾಗಾಗಿಬಿಟ್ಟು ಅಲ್ಲೇ ಮಾಡಿದಂಥ ರೆಸಿಪಿ ಸ್ನೇಹಿತರೆ ಇದು. ಆದರೆ ಇದ್ರ ಬಗ್ಗೆ ಅರ್ಧ ನಾನು ಅದರಲ್ಲಿ ತೋರಿಸ್ಕೊಟ್ಟಿದ್ದೆ, ಸಂಪೂರ್ಣವಾಗಿ ನಾನು ತೋರಿಸಿದ್ದಿಲ್ಲ. ಹಾಗಾಗಿಬಿಟ್ಟು ಇವತ್ತು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ಲಾಗಲ್ಲಿ. ನೋಡಿ, ಫಿಶ್ ಒಂದು 3 kg ಸ್ನೇಹಿತರೆ. ಫಿಶನ್ನು ನಾವು ನೀಟಾಗಿ ತೊಳೆದ್ಬಿಟ್ಟು ಉಪ್ಪು ಅರಿಶಿನ ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಇಡ್ತಾಯಿದ್ದೀನಿ, ಇಟ್ಕೊಂಡಿದ್ದೀವಿ. ನಂತರ ಏನಪ್ಪ ಅಂದರೆ ಒಂದು ದೊಡ್ಡ ಬುಟ್ಟಿ ತೊಗೊಂಡಿದ್ದಾರೆ ನಮ್ಮ ಬ್ರದರು, ಅವ್ರದ್ದೇ ರೆಸಿಪಿ ಇದೆಯಲ್ಲ, ಆ ದೊಡ್ಡ ಬುಟ್ಟಿಯೊಳಗೆ ನಾವು ನಮ್ಮ ಮನೆಯಲ್ಲೇ ಇರ್ತಕ್ಕಂಥ, ಅಂದರೆ ಅಂಗಡಿಯಿಂದ ನಾವು ತಂದಿದ್ದೀವಿ, ಬಟ್ ಆದರೆ ಇವಾಗ ಸದ್ಯ ನಮ್ಮ ಮನೇಲಿ ಏನಿದೆ ಅವನ್ನೆಲ್ಲ ಹಾಕ್ಬಿಟ್ಟು ನಾನು ಮಾಡುವಂಥ ರೆಸಿಪಿಯನ್ನು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕಿದ್ದಾರೆ, ಅಚ್ಕಾರದ ಪುಡಿ, ಉಪ್ಪು, ಹಾಗೆ ನೋಡಿ. ಮತ್ತು ನಮ್ಮ ಮನೆಯಲ್ಲಿ ಚಿಕನ್ ಕಬಾಬ್ ಪೌಡ್ರು ಅಂತೂ ಅಲ್ಲ, ಅದು ಚಿಕನ್ ಮಸಾಲ ಅಂತ ಹೇಳ್ಬಿಟ್ಟು ಅದೊಂದು ಪುಡಿ ಇತ್ತು, ಅದನ್ನು ಇವಾಗ ಹಾಕ್ಕೊಂಡ್ರು ಅವರು. ಅಂದರೆ ಫಸ್ಟಿಗಾಗಲೇ ಅದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಸ್ನೇಹಿತರೆ ಸ್ವಲ್ಪ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಕ್ರಿಸ್ಪಿ ಬರಲಿ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿರೋದು. ಹಾಗೆ ಕಡಲೆ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ವಿ. ಅಂದರೆ ಕಡಲೆ ಹಿಟ್ಟು ಅಂದರೆ ಮಿರ್ಚಿ ಹಿಟ್ಟು. ಇದಿಷ್ಟನ್ನು ಹಾಕ್ಕೊಂಬಿಟ್ಟು ಮನೆಯಲ್ಲಿ ಯಾವೆಲ್ಲ ಮಸಾಲೆ ಪೌಡ್ರುಗಳಿದೆಯಲ್ಲ ಅವನ್ನ ನಾವು ಸೇರಿಸ್ಕೊಂಡಿದ್ದೀವಿ. ಗರಂ ಮಸಾಲೆ ಪುಡಿನ ಚೂರು ಆ್ಯಡ್ ಮಾಡಿದ್ವಿ, ಅಂದರೆ ಅದನ್ನು ತೋರಿಸಿಲ್ಲ ನೋಡಿ. ಇವಾಗ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟನ್ನು ನಮ್ಮ ಬ್ರದರು ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಮತ್ತು ಸ್ವಲ್ಪ ಹುಣಸೆ ರಸ, ನಾವು ಇದಕ್ಕೆ ಹುಣಸೆ ರಸವನ್ನು ಹಾಕ್ಕೊತಾ ಇದ್ದೀವಿ ಸ್ನೇಹಿತರೆ. ಯಾಕಪ್ಪ ಹುಣಸೆ ಹಣ್ಣಿನ ರಸವನ್ನು ನಾವು ಹಾಕ್ಕೊತಾ ಇದ್ದೀವಿ ಅಂದರೆ, ನಿಂಬೆಹಣ್ಣಿನ ರಸವನ್ನು ಹಾಕೋದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ ಅಂತ ನಾವು ಹೇಳ್ಬೋದು. ಹಾಗಾಗ್ಬಿಟ್ಟು ನಮಗೆ ರುಚಿಗೆ ಅಂದರೆ ಹುಳಿಗೆ ಎಷ್ಟು ನಮಗೆ ಬೇಕೋ ಅಷ್ಟು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಕಿವುಚ್ಬಿಟ್ಟು ಇವಾಗ ನಮ್ಮ ಬ್ರದರು ಅದಕ್ಕೆ ಹಾಕ್ತಾಯಿದ್ದಾರೆ. ನೀವು ಸಹ ಈ ರೀತಿ ಮಾಡ್ಕೋಬೋದು. ನೋಡಿ, 2 ಎಗ್ಗನ್ನು ಇವಾಗ ಒಡೆದು ಹಾಕ್ಕೊತಾ ಇದ್ದೀವಿ. ಇವಾಗ ನೋಡಿ ಎಲ್ಲನೂ ನಾವು ಹಾಕಿದ್ದೀವಿ. ಇವಾಗ ಅವರು ಸ್ಪೂನಿಲ್ಲೇ ಕಲಿಸ್ತಾ ಇಲ್ಲ ಸ್ನೇಹಿತರೆ, ಎಲ್ಲ ಮೆಲ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೋಡಿ ಚೆನ್ನಾಗಿ ಎಲ್ಲ ಕಲಿಸ್ತಾ ಇದ್ದಾರೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ನಾವು ಅದಕ್ಕೆ ಹುಣಸೆ ರಸದಿಂದ ಏನು ನೀರು ಬಂದಿತ್ತಲ್ಲ ಸ್ನೇಹಿತರೆ, ಅದಷ್ಟೇ ಹಾಕ್ಕೊತಾ ಇದ್ದೀವಿ. ನೀರನ್ನು ನಾವು ಆ್ಯಡ್ ಮಾಡಿಲ್ಲ.
ಅಂದರೆ ಅದು ನಮಗೆ ಮಸಾಲೆ ಆ ಫಿಶ್ಶಿಗೆ ಅಂಟ್ಕೋಬೇಕು, ಅದ್ರ ಸಂಬಂಧನೇ ನಾವು ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಒಂಚೂರು ಅವರಿಗೆ ಸ್ವಲ್ಪ ಇನ್ನು ಸ್ವಲ್ಪ ಕಡಲೆ ಹಿಟ್ಟು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ರಮಾಣದಲ್ಲೇ ಕಡಲೆ ಹಿಟ್ಟನ್ನು ಲಾಸ್ಟಿಗೆ ಅವ್ರು ಸೇರಿಸ್ಕೊಂಡ್ರು. ಫಸ್ಟು ನಾವು ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಹಾಕ್ಕೊಂಡ್ಬಿಟ್ಟು ನಾವೆಲ್ಲ ಮಸಾಲೆ ಪುಡಿಗಳನ್ನು ಹಾಕಿ, ನಂತರ ಎಗ್ಗನ್ನು ಹಾಕಿ, ಖಾರದ ಪುಡಿ, ಉಪ್ಪನ್ನು ಹಾಕಿ ನಾವು ಬೀಟ್ ಮಾಡ್ಕೊಂಡು ಅದನ್ನೆಲ್ಲ ಇದು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ. ಇವಾಗ ಫೈನಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಇವಾಗ ಫಿಶನ್ನು ಹಾಕಿಬಿಟ್ಟು ಇವರು ಕಲಿಸ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಕಡಲೆ ಹಿಟ್ಟು ಹಾಕೋ ಉದ್ದೇಶ ಏನಪ್ಪ ಅಂದರೆ, ಜಾಸ್ತಿ ಕ್ರಿಸ್ಪಿಯಾಗಿ ನಮಗೆ ಬೇಡಪ್ಪ ಅನ್ನೋರು ಸ್ವಲ್ಪ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಬೋದು. ನಮ್ಮ ಮನೇಲಿ ಮಕ್ಕಳು ತಿನ್ನೋದ್ರಿಂದ ಹಾಗಾಗಿಬಿಟ್ಟು ನಾವು ಕಡಲೆ ಹಿಟ್ಟನ್ನು ನಾವು ಸ್ಮೂತಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡಿದ್ದೀವಿ ಸ್ನೇಹಿತರೆ. ನಿಮಗೆ ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ನೀವು ಈ ಥರನೇ ಮಾಡಿ ಮಕ್ಕಳು, ಸಣ್ಣ ಮಕ್ಕಳು ತಿನ್ನೋರಿದ್ದರೆ, ಹಾಗೆ ಹಲ್ಲಿಲ್ದವರು ಮುದಿಯವರು ತಿನ್ನೋರಿದ್ದರೆ, ಅಂದರೆ ವಯಸ್ಸಾದಂಥ ಅಜ್ಜಿ ತಾತ ಯಾರಾದರೂ ನಿಮ್ಮ ಮನೇಲಿದ್ದರೆ ಈ ರೀತಿಯ ಫಿಶ್ ಕಬಾಬ್ ನಾವು ಮಾಡಿಕೊಡ್ಬೋದು. ಅವರು ಸಹ ಇದನ್ನು ಸವಿಬೋದು ಅಂತಲೇ ನಾವು ಹೇಳ್ಬೋದು. ಎಲ್ಲ ಫೈನಲಿ ನೋಡಿ ಎಲ್ಲ ಮಿಕ್ಸ್ ಮಾಡಿ ಈಗ ಕಲಸಿಟ್ಟಿದ್ದೀವಿ. ಇದು ಒಂದು ಹಾಫ್ ಆನ್ ಅವರು ನಾವು ಈ ರೀತಿ ಇಡೋದ್ರಿಂದ ಬೇಯಿಸಿ ಮಸಾಲೆ ಅಂಟ್ಕೊಂಡು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಫೈನಲಿ ಇಟ್ಟಿವಿ ಸ್ನೇಹಿತರೆ. ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ ಈ ಕಡೆಗೆ. ಇವಾಗ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡು ಒಂದೊಂದೇ ಒಂದೊಂದೇ ಫಿಶ್ ಕಬಾಬನ್ನು ನಾವು ಅದರೊಳಗೆ ಬಿಡೋಣ. ನೋಡಿ ಚೆನ್ನಾಗಿ ನಾವು ಸ್ವಲ್ಪ ಎಣ್ಣೆ ಕಾಯೋ ತನಕ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಸಿಮ್ಮಲ್ಲಿ ಮಾಡ್ಕೊಂಡ್ಬಿಟ್ಟು ನಾವು ಇಟ್ಕೊಳ್ಳೋದ್ರಿಂದ ಕಬಾಬು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಕಬಾಬ್ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಎಲ್ಲ ಕಬಾಬ್ಗಳನ್ನು ನಾನು ಬಾಳೆ ಎಲೆ ಮೇಲೆ ಹಾಕಿದ್ದೀನಿ. ಹಾಗೆ ಒಂದೊಂದು ಈರುಳ್ಳಿ ಹಾಗೆ ಒಂದೊಂದು ಲಿಂಬೆಹಣ್ಣು ಇಟ್ಟಿದ್ದೀನಿ ಸ್ನೇಹಿತರೆ. ಬನ್ನಿ ನಾವೀಗ ಎಲ್ಲ ತಯಾರಾಯಿತು, ಊಟ ಮಾಡೋಣ.